ಇಂದು ಭಾರತದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಂತಹ ಕೆಲವು ಭಾಷೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟಾರೆಯಾಗಿ ಇಲ್ಲಿಯವರೆಗೂ ಭಾರತದಲ್ಲಿ 2024ರವರೆಗೆ 11 ಭಾಷೆಗಳು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಂಡಿವೆ ಸ್ನೇಹಿತರೆ. ಅದರಲ್ಲಿ ಯಾವ್ಯಾವು ಅಂತ ನೋಡೋಣ. ಭಾಷೆ ಮತ್ತು ಅವುಗಳ ವರ್ಷ, ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದುಕೊಂಡವು ಅಂತ. ತಮಿಳು ಭಾಷೆ 2004ರಲ್ಲಿ ಇದು ಶಾಸ್ತ್ರೀಯ ಸ್ಥಾನಮಾನ ಪಡೆದುಕೊಂಡಿದೆ. ಇನ್ನು ಸಂಸ್ಕೃತ ಭಾಷೆ 2005ರಲ್ಲಿ ಪಡೆದುಕೊಂಡಿದೆ. ತೆಲುಗು ಮತ್ತು ಕನ್ನಡ ಇವು ಎರಡು ಭಾಷೆಗಳು 2008ರಲ್ಲಿ ಈ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಮತ್ತು ಮಲಯಾಳಂ 2013ರಲ್ಲಿ ಪಡೆದುಕೊಂಡಿದೆ. ಒರಿಯಾ 2014ರಲ್ಲಿ ಪಡೆದುಕೊಂಡಿದ್ದು, ಮರಾಠಿ 2024ರಲ್ಲಿ, ಪಾಳಿ 2024, ಪ್ರಾಕೃತ ಭಾಷೆ ಕೂಡ 2024ರಲ್ಲಿ ಪಡೆದುಕೊಂಡಿದ್ದು, ಅಸ್ಸಾಮಿ ಭಾಷೆ ಕೂಡ 2024ರಲ್ಲಿ ಪಡೆದುಕೊಂಡಿದೆ. ಇನ್ನು ಬೆಂಗಾಲಿ ಭಾಷೆ ಕೂಡ 2024ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಂಡಿದೆ ಸ್ನೇಹಿತರೆ.